ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. sumithra gowda YouTube ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಗಣೇಶನಿಗೆ ಪ್ರಿಯವಾದ ಗರಿಕೆ ಹಾರನ ಯಾವ ರೀತಿ ಅಡುಗೆ ಮಾಡೋದು ಅಂತೇಳಿ ತೋರಿಸ್ಕೊಡ್ತೀನಿ. ಇಲ್ಲಿ ನಾನು ಮೂರು ದಾರನ ತಗೊಂಡು ಎರಡು ದಾರನ ಜಂಟಿ ಮಾಡಿಕೊಂಡು ಒಂದು ಎರಡು ದಾರನ ನಾನಿಲ್ಲಿ ಟೀಪಾಯಿ ಕಂಬಕ್ಕೆ ಅಥವಾ ಏಂತ್ಕಾರು ಒಂದಕ್ಕೆ ಕಟ್ಕೊಂಡಿದ್ದೀನಿ. ಹಾಗೆ ಇನ್ನೊಂದು ದಾರನ ಎಕ್ಸ್ಟ್ರಾ ಬಿಟ್ಕೊಂಡಿದ್ದೀನಿ ಕಟ್ಟಲಿಕ್ಕೆ ಅಂತೇಳಿ. ಹಾಗೆ ಮಧ್ಯ ಮಧ್ಯಕ್ಕೆ ಎರಡು ದಾರ ಮಧ್ಯಕ್ಕೆ ಒಂದು ಐದರಿಂದ ಆರು ಗರಿಕೆನ ಸೇರಿಸಿ ಎಕ್ಸ್ಟ್ರಾ ಏನು ಒಂದು ದಾರ ಬಿಟ್ಕೊಂಡಿರ್ತೀವಲ್ಲ ಆ ದಾರದಿಂದ ಗರಿಕೆನ ಕಟ್ಕೊತ ಹೋಗಬೇಕು. ಎರಡು ದಾರದ ಮಧ್ಯಕ್ಕೆ ಗರಿಕೆನ ಹಾಕಿ ನಂತರ ಇನ್ನೊಂದು ದಾರದಿಂದ ಎರಡು ದಾರನ ಸೇರಿಸ್ಕೊಂಡು ಕಟ್ಕೊಬೇಕು. ಇದೇ ರೀತಿಯಾಗಿ ಎಲ್ಲನೂ ಕೂಡ ಕಟ್ಕೊಬೇಕು. ನಾವು ಕಟ್ಕೊಳ್ಳುವಾಗ ಸ್ವಲ್ಪ ಬಿಗಿಯಾಗಿ ಎಳೆದು ಕಟ್ಕೋಬೇಕು. ಗರಿಕೆ ಸ್ವಲ್ಪ ಸ್ಮೂತ್ ಇರೋದ್ರಿಂದ ಜಾರ್ಕೊಳ್ಳೋದು, ಈ ಥರ ಬಿದ್ದೋಗೋದು, ಈ ಥರ ಎಲ್ಲ ಆಗಿಬಿಡುತ್ತೆ. ಹಾಗಾಗಿ ನೀಟಾಗಿ ಬಿಗಿ ಎಳೆದು ಟೈಟಾಗಿ ಕಟ್ಕೋಬೇಕು. ಇದೇ ರೀತಿಯಾಗಿ ಎಲ್ಲನೂ ಕೂಡ ಕಟ್ಕೋಬೇಕು.
ಗಣೇಶನಿಗೆ ಗರಿಕೆಯನ್ನು ಯಾಕೆ ಅರ್ಪಿಸಬೇಕು, ಹಾಗೆ ಅದರ ಹಿಂದಿನ ಪೌರಾಣಿಕ ಕಥೆ ಏನು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ.
ಒಮ್ಮೆ ಅನಲಾಸುರನೆಂಬ ರಾಕ್ಷಸ ಸ್ವರ್ಗದಲ್ಲಿ ಅಲ್ಲೋಹ ಕಲ್ಲೋಹವನ್ನು ಉಂಟು ಮಾಡ್ತಾನೆ. ತನ್ನ ದಾರಿಯಲ್ಲಿ ಎದುರಾಗುವ ಎಲ್ಲರನ್ನೂ ತನ್ನ ಕಣ್ಣಿನ ಬೆಂಕಿಯ ಉಂಡೆಗಳಿಂದ ಸುಟ್ಟು ಹಾಕ್ತಾ ಇರ್ತಾನೆ. ಆಗ ದೇವತೆಗಳು ಗಣೇಶನ ಮೊರೆ ಹೋಗ್ತಾರೆ. ಗಣೇಶನ ಮೊರೆ ಹೋಗಿ ಸಹಾಯವನ್ನು ಬೇಡ್ತಾರೆ. ಆಗ ಗಣೇಶ ಮತ್ತು ಅನಲಾಸುರನ ಮಧ್ಯೆ ಯುದ್ಧ ನಡೀತದೆ. ಯುದ್ಧದಲ್ಲಿ ಅನಲಾಸುರನು ಬೆಂಕಿಯ ಉಂಡೆಗಳನ್ನು ಗಣೇಶನ ಮೇಲೆ ಎಸೆಯುತ್ತಾನೆ. ಆಗ ಗಣೇಶನು ಕೋಪದಿಂದ ವಿರಾಟ್ ರೂಪ ತಾಳಿ ಅವತಾರವನ್ನು ತಾಳಿ ಅನಲಾಸುರನನ್ನು ನುಂಗಿಬಿಡುತ್ತಾನೆ. ಇದರಿಂದಾಗಿ ಗಣೇಶನ ದೇಹದಲ್ಲಿ ಉಷ್ಣಾಂಶವು ಅಧಿಕವಾಗಿ ಹೊಟ್ಟೆ ಊದಿಕೊಳ್ಳುತ್ತದೆ. ದೇಹದ ಉಷ್ಣಾಂಶವನ್ನು ಸುಧಾರಿಸಿಕೊಳ್ಳಲು ಗಣೇಶನು ಹರಸಾಹಸ ಪಡುತ್ತಿರುತ್ತಾನೆ. ಇದನ್ನು ನೋಡಿದ ದೇವತೆಗಳಾದ ಚಂದ, ಶಿವ, ವಿಷು ಗಣೇಶನ ನೋವನ್ನು ಕಡಿಮೆ ಮಾಡಲು ನಾನಾ ರೀತಿಯ ಉಪಾಯಗಳನ್ನು ಮಾಡಿದರೂ ಗಣೇಶನಿಗೆ ಹೊಟ್ಟೆ ನೋವು ಕಡಿಮೆಯಾಗುವುದಿಲ್ಲ. ಆಗ ಕೊನೆಗೆ ಋಷಿಮುನಿಗಳು ಇಪ್ಪತ್ತೊಂದು ಗರಿಕೆಯನ್ನು ತಂದು ಗಣೇಶನ ತಲೆಯ ಮೇಲೆ ಇಡುತ್ತಾರೆ. ಆಗ ಗಣೇಶನ ದೇಹದ ಉಷ್ಣಾಂಶವು ಆವಿಯಾಗಿ ನೋವು ಕಡಿಮೆಯಾಗುತ್ತದೆ. ಗಣೇಶನು ಗುಣಮುಖವಾಗುತ್ತಾನೆ. ಅಂದಿನಿಂದ ಯಾರು ನನಗೆ ಗರಿಕೆಯನ್ನು ಅರ್ಪಿಸುತ್ತಾರೋ ಅವರ ಮೇಲೆ ಸದಾ ನನ್ನ ಆಶೀರ್ವಾದವಿರುತ್ತೆ ಎಂದು ಗಣೇಶನು ಹೇಳಿದನು. ಹಾಗಾಗಿ ಗಣೇಶನಿಗೆ ಗರಿಕೆಯನ್ನು ಅರ್ಪಿಸಿದರೆ ಒಳ್ಳೆಯದು ಎಂಬ ನಂಬಿಕೆ ಅಂದಿನಿಂದ ಇಂದಿನವರೆಗೂ ಕೂಡ ಬೆಳೆದು ಬಂದಿದೆ. ಇದೇ ನೋಡಿ ಗಣೇಶನಿಗೆ ಗರಿಕೆ ಯಾಕೆ ಇಷ್ಟ ಅನ್ನೋದು ಪೌರಾಣಿಕ ಕಥೆಯಾಗಿದೆ. ಗರಿಕೆ ಎಲ್ಲ ನೀಟಾಗಿ ಕಟ್ಕೊಂಡ ನಂತರ ಹಿಂದೆ ಕಡೆ ಭಾಗ ಗಲೀಜಿರುತ್ತಲ್ಲ, ಆ ಕಡೆ ಭಾಗ ಎಲ್ಲನೂ ಕೂಡ ಒಂದೇ ಸಮನಾಗಿ ನೀಟಾಗಿ ಕತ್ತರಿಯಿಂದ ಕಟ್ ಮಾಡ್ಕೊಬೇಕು. ನಂತರ ನಾವಿಲ್ಲಿ ಸೇವಂತಿಗೆ ಹೂವನ್ನ ಗರಿಕೆ ಮೇಲೆ ನೀಟಾಗಿ ಸೂಜಿಯಿಂದ ಪೋಣಿಸ್ಕೊಳ್ತಾ ಹೋಗಬೇಕು. ಈ ಥರ ಪೋಣಿಸ್ಕೊಳ್ಳೋದ್ರಿಂದ ನಾವು ಕಟ್ಟಿರೋ ದಾರ ಮತ್ತು ಕಟ್ ಮಾಡಿಕೊಂಡಿರೋ ಅದು ತುದಿ ಏನಿರುತ್ತಲ್ಲ ಗರಿಕೆದು, ಅದು ಕೂಡ ಕಾಣಲ್ಲ, ನೀಟಾಗಿ ಮುಚ್ಕೊಳ್ಳುತ್ತೆ, ತುಂಬ ಚೆನ್ನಾಗಿ ಕಾಣುತ್ತೆ ಹಾರ. ಹಾಗಾಗಿ ಸೇವಂತಿಗೆ ಹೂದ ಮಧ್ಯಕ್ಕೆ ಸೂಜಿನ ಪೋಣಿಸ್ಕೊಂಡು ಫಸ್ಟ್ ಒಂದು ಸಲ ಗರಿಕೆಗೆ ಕಟ್ಕೊಂಡು ನಂತರ ಪೋಣಿಸ್ಕೊಳ್ತಾ ಪೋಣಿಸ್ಕೊಳ್ತಾ ಹೋಗಬೇಕು. ನಾನು ವೀಡಿಯೋದಲ್ಲಿ ತೋರಿಸ್ತೀನಲ್ಲ, ಈ ರೀತಿಯಾಗಿ ಏಕ ಕಟ್ಟೋದು ಬೇಡ, ಜಸ್ಟು ಚುಚ್ಕೊಂಡು ಗರಿಕೆಗೆ ಮತ್ತು ಸೇವಂತಿಗೆ ಹೂವಿಗೆ ಚುಚ್ಕೊಂಡು ಹೋದರೆ ಸಾಕು, ನೀಟಾಗಿ ಹಾರ ಅನ್ನೋದು ರೆಡಿಯಾಗಿಬಿಡುತ್ತೆ. ಇದ್ರ ಜೊತೆಗೆ ನೀವು ರೆಡ್ ಕಲರು ಸಣ್ಣದು ಗುಲಾಬಿ ಹೂವು ಬರುತ್ತಲ್ಲ, ಅದನ್ನು ಕೂಡ ಸೇರಿಸ್ಕೋಬೋದು. ಒಂದು ಸೇವಂತಿಗೆ ಹೂವು ಮಧ್ಯಕ್ಕೆ ಮತ್ತು ರೆಡ್ ಕಲರ್ ಗುಲಾಬಿ ಹೂವು ಮತ್ತು ಸೇವಂತಿಗೆ ಹೂವು, ಆ ಹೂವು ಒಂದು ಈ ಹೂವು ಒಂದು ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿ ಕಾಣುತ್ತೆ. ನನ್ನ ಹತ್ರ ಈಗ ಸದ್ಯಕ್ಕೆ ಗುಲಾಬಿ ಹೂವು ಸಿಕ್ಕಿರಲಿಲ್ಲ, ಹಾಗಾಗಿ ನಾನು ಎಲ್ಲನೂ ಕೂಡ ಸೇವಂತಿಗೆ ಹೂವನ್ನೇ ಕಟ್ಕೊತಾ ಇದ್ದೀನಿ. ನಿಮಗೇನಾದರೂ ಗುಲಾಬಿ ಹೂವು ಸಿಕ್ಕಿದ್ರೆ ಗುಲಾಬಿ ಹೂವನ್ನ ಕಟ್ಕೊಳ್ಳಿ, ಹಾರ ಚೆನ್ನಾಗಿ ಬರುತ್ತೆ. ಇದೇ ರೀತಿಯಾಗಿ ಎಲ್ಲ ಹೂವನ್ನು ಕೂಡ ನೀಟಾಗಿ ಪೋಣಿಸ್ಕೊಳ್ತಾ ಹೋದರೆ ಹಾರ ಅನ್ನೋದು ತುಂಬ ಚೆನ್ನಾಗಿ ರೆಡಿಯಾಗುತ್ತೆ. ನಿಮ್ಮ ಮನೆಗೆ ಚಿಕ್ಕ ಹಾರ ಬೇಕಂದರೂ ಮಾಡ್ಕೋಬೋದು, ದೊಡ್ಡ ಹಾರ ಬೇಕಂದರೂ ಮಾಡ್ಕೋಬೋದು. ಇದು ನಾನು ದೊಡ್ಡ ಗಣಪತಿ ದೇವ್ರು ಇಟ್ಟಿದ್ದೀರಲ್ಲ ನಮ್ಮೂರಲ್ಲಿ ಗಣಪತಿ ಹಬ್ಬದಲ್ಲಿ, ಅದು ಕೊಡೋಕ್ಕೆ ಅಂತ ಸ್ವಲ್ಪ ದೊಡ್ಡ ಹಾರನೇ ಮಾಡ್ಕೊತಾ ಇದ್ದೀನಿ. ನೀವು ಮನೇಲಿ ಏನಾದರೂ ಚಿಕ್ಕ ಗಣಪತಿ ಇಟ್ಟಿದ್ದೀರಾ ಅಂತಂದರೆ ಸ್ವಲ್ಪನೇ ಹಾರನೂ ಕೂಡ ಮಾಡ್ಕೋಬೋದು. ಎಲ್ಲ ನೀಟಾಗಿ ಕಟ್ಕೊಂಡ್ಮೇಲೆ ಸೆಂಟ್ರಿಗೆ ಮಧ್ಯಕ್ಕೆ ಒಂದೆರಡು ಗುಲಾಬಿ ಹೂವನ್ನು ಹಾಕ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು ನೀವು ಹಾರ ಅನ್ನೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತೇಳಿ. ಈ ಥರ ಹಾರದ ಮುಂದೆ ನಾವು ಎಷ್ಟೇ ಲಕ್ಷ ಲಕ್ಷ ಕೊಟ್ಟು ವೆರೈಟಿ ಆಫ್ ಹೂವು ತಂದರೂ.
ಈ ಥರ ಗರಿಕೆ ಹಾರದ ಮುಂದೆ ಏನು ಏನೂ ಅಲ್ಲ. ನೋಡ್ತಾ ಇರ್ಬೋದು ನೀವು ಗಣಪತಿಗೆ ಗರಿಕೆ ಹಾರ ಎಷ್ಟು ಚೆನ್ನಾಗಿ ಕಾಣ್ತದೆ ಅಂತೇಳಿ. ಅದ್ರ ಜೊತೆಗೆ ನಾನು ಕಾಬೂಲ್ ಕಡಲೆ ಹಾರನೂ ಕೂಡ ಮಾಡಿದ್ದೆ. ಕಾಬೂಲ್ ಕಡಲೆ ಹಾರನ ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching. See in the next vlog. Bye.